Welcome back to AYUSH and Akanksha YouTube channel. ನಾವು ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿದ ನಂತರ ದಿನದ ಹೆಚ್ಚಿನ ಸಮಯವನ್ನು ನಾವು ಈ ಕೃಷಿಗಾಗಿ ಇಡಬೇಕಾಗ್ತದೆ. ಗಿಡದಿಂದ ಹೂವನ್ನು ತೆಗೆಯುವುದು ಮಾತ್ರವಲ್ಲದೆ ಅದನ್ನು ಸರಿಯಾಗಿ ಕಟ್ಟಿ ಮಾರುಕಟ್ಟೆಗೆ ನೀಡಬೇಕಾಗ್ತದೆ. ನಾವು ಈ ಹೂವನ್ನು ಕಟ್ಟುವಂತಹ ಬಾಳೆ ದಾರವನ್ನು ಮೊದಲೇ ರೆಡಿ ಮಾಡಿ ಇಟ್ಟುಕೊಳ್ಬೇಕಾಗ್ತದೆ. ನಾವು ದಾರವನ್ನು ಒಂದಕ್ಕೆ ಒಂದು ಗಂಟನ್ನು ಹಾಕಿ ಉದ್ದಕ್ಕೆ ರೆಡಿ ಮಾಡಿ ಇಟ್ಟುಕೊಂಡಿರ್ತೇವೆ. ಸಾಧಾರಣ ಒಂದು ಅಟ್ಟೆ ಆಗುವಷ್ಟು ಹೂವನ್ನು ಕಟ್ಟಲು ಬೇಕಾಗುವಂತಹ ದಾರವನ್ನು ಒಂದಕ್ಕೆ ಒಂದು ಜೋಡಿಸಿಕೊಂಡು ಕೆಲವರು ಬಾಲ್ ರೀತಿಯಲ್ಲಿ ಮಾಡಿಟ್ಟುಕೊಂಡಿರ್ತಾರೆ, ಕೆಲವರು ಉದ್ದಕ್ಕೆ ಅದನ್ನು ಜೋಡಿಸಿಕೊಂಡು ಹೋಗಿರ್ತಾರೆ. ಈ ರೀತಿಯಾಗಿ ನಾವು ರೆಡಿ ಮಾಡಿ ಇಟ್ಕೊಂಡಿರ್ತೇವೆ. ಆ ರೆಡಿ ಮಾಡಿಕೊಂಡ ದಾರದಿಂದ ನಾವು ಕಂಟಿನ್ಯೂಸ್ ಆಗಿ ಹೂವನ್ನು ಕಟ್ತಾ ಹೋಗ್ತೇವೆ. ಹೂವನ್ನೆಲ್ಲ ಕಟ್ಟಿದ ನಂತರ ಕೊನೆಯಲ್ಲಿ ನಾವು ಅದನ್ನು ಈ ರೀತಿಯಾಗಿ ಸೆಟ್ ಮಾಡಿಕೊಳ್ಬೇಕು. ಇದು ಒಂದು ತುಂಬ ದೊಡ್ಡ ಕೆಲಸ ಅಂತ ಹೇಳ್ಬಹುದು. ತುಂಬ ವರ್ಷದ ಎಕ್ಸ್ಪೀರಿಯನ್ಸ್ ಇರುವವರಿಗೆ ಇದು ಸ್ವಲ್ಪ ಸುಲಭವಾಗಿ ಕಾಣಿಸ್ತದೆ. ಆದರೆ ಪ್ರಾರಂಭದಲ್ಲಿ ಈ ಒಂದು ಕೆಲಸ ತುಂಬ ಕಷ್ಟದ ಕೆಲಸ ಅಂತ ಹೇಳ್ಬಹುದು. ಕೆಲವೊಮ್ಮೆ ನಮಗೆ ಸಮಯದ ಒಂದು ಅಭಾವ ಇರ್ತದೆ, ಅಂದರೆ ಹನ್ನೆರಡು ಗಂಟೆಗೆ ಕೊಡಬೇಕು ಅಥವಾ ಹತ್ತುವರೆ ಒಳಗೆ ಕೊಡಬೇಕು ಅಂತ ಇರ್ತದೆ. ಆಗ ಸಮಯ ಸಮೀಪಿಸಿದಾಗ ನಮ್ಮ ಹೂವನ್ನು ಕಟ್ಟಿ ಆಗಿರ್ತದೆ, ಆದರೆ ಈ ರೀತಿಯಾಗಿ ನಾವು ಜೋಡಿಸಿಕೊಂಡು ಇರುವುದಿಲ್ಲ. ಆಗ ನಮಗೆ ತುಂಬಾ ಟೆನ್ಷನ್ ಆಗ್ತದೆ. ಹಾಗೆ ಹೂಗಳು ಕಟ್ಟಾಗುವುದು ಉಂಟು. ಇದನ್ನು ನಾವು ಸರಿ ಮಾಡಿಕೊಳ್ಳುವಾಗ ಹೂವು ಕಟ್ಟಾಗ್ತದೆ. ತುಂಬ ಜನರು ಇದೇ ರೀತಿಯಾಗಿ ಹೂವನ್ನು ಕಟ್ಟುತ್ತಾ ಹೋಗ್ತಾರೆ. ಒಂದು ಅಟ್ಟೆ ಎರಡು ಅಟ್ಟೆ ಹೂವನ್ನು ಕಂಟಿನ್ಯೂಸ್ ಆಗಿ ಕಟ್ತಾರೆ. ಹಾಗೆ ತುಂಬ ಜನರು ಹೇಳಿದ್ದನ್ನು ಕೂಡ ಕೇಳಿದ್ದೇನೆ, ನಾನು ಎಷ್ಟು ಬೇಕಾದರೂ ಹೂವನ್ನು ಕಟ್ತೇನೆ, ಆದರೆ ಅದನ್ನು ಜೋಡಿಸುವುದು ಮಾತ್ರ ನನ್ನಿಂದ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಇಂದಿನ ಈ ವಿಡಿಯೋದಲ್ಲಿ ನಾವು ಯಾವ ರೀತಿಯಲ್ಲಿ ಈ ಮಲ್ಲಿಗೆ ಹೂವನ್ನು ಸುಲಭದಲ್ಲಿ ಜೋಡಿಸಿಕೊಳ್ಬಹುದು ಅನ್ನೋದರ ಬಗ್ಗೆ ಮಾಹಿತಿಯನ್ನು ನೀಡ್ತೇನೆ. ಇದು ನಾನು ಮಾಡುವಂತಹ ಒಂದು ವಿಧಾನ ಅಂತ ಹೇಳ್ಬಹುದು. ನಾನು ಈ ವಿಧಾನದಲ್ಲಿ ತುಂಬ ಸುಲಭವಾಗಿ ಹೂವನ್ನು ಜೋಡಿಸಿಕೊಂಡು ಬೇಗ ಬೇಗನೆ ಚೆಂಡು ಅಥವಾ ಅಟ್ಟೆಗಳನ್ನು ಮಾಡ್ತೇನೆ. ಹಾಗೆಯೇ ನೋಡಿ, ಈ ರೀತಿಯಾಗಿ ನಾನು ಕಂಟಿನ್ಯೂಸ್ ಆಗಿ ಹೂವನ್ನು ಕಟ್ಟುತ್ತಾ ಹೋದರೆ ನನಗೆ ಅದನ್ನು ಜೋಡಿಸಿಕೊಳ್ಳಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ಈಗ ನೋಡೋಣ ನಾನು ಯಾವ ರೀತಿಯಲ್ಲಿ ಹೂವನ್ನು ಜೋಡಿಸಿಕೊಳ್ತೇನೆ ಅಂತ ತೋರಿಸ್ತೇನೆ. ಈಗ ಮೊದಲಿಗೆ ಹೂವನ್ನು ಕಟ್ಟುವವರಿಗಾಗಿ ನಾನು ಇಲ್ಲಿ ದಾರ ಎಷ್ಟು ದಪ್ಪ ಇರಬೇಕು ಅಂತ ತೋರಿಸ್ತೇನೆ. ತುಂಬ ತೆಳುವಾದ ದಾರವನ್ನು ತೆಗೆದುಕೊಳ್ಬಾರ್ದು, ಹೂವು ಕಟ್ಟಾಗ್ತದೆ. ನೋಡಿ, ಇಷ್ಟು ದಪ್ಪ ದಾರವನ್ನು ತೆಗೆದುಕೊಳ್ಬೇಕು. ಇನ್ನೂ ದಪ್ಪ ದಾರವನ್ನು ತೆಗೆದುಕೊಂಡ್ರೆ ಹೂವು ಜಾರಿ ಹೋಗ್ತದೆ. ಹಾಗಾಗಿ ನಾವು ಈ ಅಳತೆಯ ಒಂದು ದಾರವನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ಹಾಗೆ ಹೂವಿಗೆ ಸ್ವಲ್ಪ ನೀರನ್ನು ಹಾಕಿದ್ದೇನೆ ನೋಡಿ. ಈ ರೀತಿಯಾಗಿ ನೀರನ್ನು ಹಾಕಿ ಇಟ್ಟಾಗ ಅದು ಫ್ರೆಶ್ ಆಗಿರ್ತದೆ. ಇದನ್ನು ನಾನು ತುಂಬ ಹೊತ್ತು ಇಡುವುದಿಲ್ಲ, ಅಂದರೆ ನೀರಲ್ಲಿ ಹಾಕಿ ಇಡುವುದಿಲ್ಲ, ಸ್ವಲ್ಪ ಹೊತ್ತಲ್ಲಿ ತೆಗಿತೇನೆ. ಹಾಗೆ ನೋಡಿ, ಕಟ್ಟುವಾಗ ನಾನು ಇಲ್ಲಿ ಹಾಕಿಕೊಂಡು ಕಟ್ತೇನೆ. ಹಾಗೆ ದಾರ ನೋಡಿ, ಇಷ್ಟೇ ಚಿಕ್ಕದಾದ ದಾರವನ್ನು ಇಟ್ಟುಕೊಂಡಿದ್ದೇನೆ, ಒಂದಕ್ಕೆ ಒಂದು ಜಾಯಿಂಟನ್ನು ಮಾಡಿಲ್ಲ ನೋಡಿ. ಇದರಲ್ಲಿ ಸಾಧಾರಣ ಮುಕ್ಕಾಲು ಗೇಣಿನಿಂದ ಒಂದು ಗೇಣಿನ ತನಕ ಹೂವನ್ನು ಕಟ್ಟಲಿಕ್ಕೆ ಆಗ್ತದೆ. ಅಷ್ಟು ಉದ್ದದ ಒಂದು ದಾರವನ್ನು ಇಟ್ಟುಕೊಂಡಿದ್ದೇನೆ. ಹಾಗೆ ಒಂದು ಸಲ ಎಷ್ಟು ಉದ್ದ ಬರ್ತದೆ ಅದನ್ನು ನಾನು ಹಾಗೆ ಇಡ್ತೇನೆ. ಇಷ್ಟೇ ಉದ್ದದ ದಾರದಲ್ಲಿ ನಾನು ಹೂವನ್ನು ಕಟ್ಟುತ್ತಾ ಹೋಗ್ತೇನೆ. ಈ ಬಾಳೆ ದಾರವನ್ನು ಸ್ವಲ್ಪ ನೆನೆಸಿ ಇಟ್ಕೊಳ್ಬೇಕು. ನೋಡಿ, ದಾರವನ್ನು ಸ್ವಲ್ಪ ಬಿಟ್ಟು ನಂತರ ನಾನು ಇಲ್ಲಿ ಹೂವನ್ನು ಇಡ್ತೇನೆ. ಒಂದು ಸಲ ಎರಡು ಹೂವನ್ನು ಇಡಬೇಕು.
ಹಾಗೆ ಇಲ್ಲಿ ಒಂದು ರೌಂಡನ್ನು ಹಾಕಿಕೊಳ್ತೇನೆ ನೋಡಿ. ಬೆರಳಿನ ಕೆಳಗಿನಿಂದ ರೌಂಡನ್ನು ಹಾಕ್ತಾ ಇದ್ದೇನೆ, ಮೇಲ್ಗಡೆಯಿಂದ ಹಾಕಬಾರ್ದು. ನಂತರ ಇದಕ್ಕೆ ಉರುಳನ್ನು ಹಾಕ್ತಾ ಇದ್ದೇನೆ ನೋಡಿ. ಈ ರೀತಿಯಾಗಿ ಬರ್ತದೆ, ಸರಿಯಾಗಿ ನೋಡಿಕೊಳ್ಳಿ. ಹೀಗೆ ಹೀಗೆ ಬರ್ತದೆ ನೋಡಿ. ನಂತರ ಈ ರೀತಿಯಾಗಿ ಮಾಡಿಕೊಳ್ಳಿ. ಇದು ನಾನು ಯಾರಿಗೆ ಹೂವನ್ನು ಕಟ್ಟಲಿಕ್ಕೆ ಬರುವುದಿಲ್ಲ ಅವರಿಗಾಗಿ ತೋರಿಸ್ತಾ ಇದ್ದೇನೆ. ತುಂಬ ಜನರಿಗೆ ಹೂವನ್ನು ಕಟ್ಟಲಿಕ್ಕೆ ಬರ್ತದೆ, ಹಾಗೆ ನಾನು ಈಗಾಗಲೇ ತೋರಿಸಿದ್ದೇನೆ. ಹಾಗೆ ನೋಡಿ, ನಾನು ಸ್ಟಾರ್ಟಿಂಗಲ್ಲಿ ಬಿಟ್ಟ ದಾರವನ್ನು ಹಾಗೆ ಈ ಕಡೆ ಇರುವ ದಾರವನ್ನು ಒಟ್ಟಿಗೆ ಸೇರಿಸಿ ನಾನು ಗಂಟನ್ನು ಹಾಕ್ತಾ ಇದ್ದೇನೆ. ತುಂಬ ಜನರು ಬೇರೆ ಬೇರೆ ವಿಧದ ಹೂಗಳನ್ನು ಕಟ್ತಾರೆ, ಅಂದರೆ ಇದೇ ಮೆಥಡಲ್ಲಿ ಕಟ್ತಾರೆ. ಅದೇ ರೀತಿಯಲ್ಲಿ ಈ ಹೂವನ್ನು ಕೂಡ ಕಟ್ಟುವುದು ನೋಡಿ. ಕೆಳಗಡೆಯಿಂದ ಒಂದು ಸರ್ಕಲನ್ನು ಹಾಕಿಕೊಂಡಿದ್ದೇನೆ, ಅಂದರೆ ಎರಡು ಹೂವಿಗೆ ಸೇರಿಸಿ ಒಂದು ರೌಂಡನ್ನು ಹಾಕಿಕೊಂಡು ನಂತರ ಮೇಲ್ಗಡೆಯಿಂದ ಉರುಳನ್ನು ಹಾಕಬೇಕು ನೋಡಿ. ಈ ರೀತಿ ಮಾಡಿಕೊಂಡು ಮೇಲ್ಗಡೆಯಿಂದ ಹಾಕಬೇಕು. ಹಾಗೆ ನಾವು ಹಿಂದಕ್ಕೆ ಎಳೆದುಕೊಳ್ಬೇಕು. ಇದು ಮೇನ್ ಆಗಿರುವಂತಹ ಒಂದು ವಿಷಯ ಅಂತ ಹೇಳ್ಬೋದು. ಹೂವನ್ನು ಕಟ್ಟಿ ಅಲ್ಲೇ ಇಡಬಾರ್ದು, ಹಿಂದಕ್ಕೆ ಎಳೆದುಕೊಳ್ಬೇಕು. ಹಾಗೆ ದಾರ ನೋಡಿ ಇಷ್ಟೇ ಇರುವುದು. ಇಷ್ಟರಲ್ಲೇ ನಾನು ಎಷ್ಟು ಆಗ್ತದೆ ಅಷ್ಟು ಹೂವನ್ನು ಕಟ್ಕೊಳ್ತೇನೆ. ಈಗ ಇನ್ನೊಮ್ಮೆ ತೋರಿಸ್ತೇನೆ ನೋಡಿ. ಎರಡು ಹೂವನ್ನು ಇಟ್ಟಿದ್ದೇನೆ, ಹಾಗೆ ದಾರವನ್ನು ಕೆಳಗಿಂದ ಸುತ್ತಿಕೊಂಡಿದ್ದೇನೆ. ಹಾಗೆ ಮೇಲ್ಗಡೆಯಿಂದ ಉರುಳನ್ನು ಹಾಕಿ ಹಿಂದುಗಡೆ ಎಳೆದುಕೊಳ್ತಾ ಇದ್ದೇನೆ. ನಾನು ಈ ರೀತಿಯಾಗಿ ಮಲ್ಲಿಗೆ ಹೂವನ್ನು ಕಟ್ತೇನೆ. ಕೆಲವೊಮ್ಮೆ ನಾವು ಈ ರೀತಿಯಾಗಿ ಗಂಟನ್ನು ಹಾಕಿ ಹಿಂದಕ್ಕೆ ಎಳೆದುಕೊಳ್ಳುವಾಗ ಅದು ಕಟ್ಟಾಗ್ತದೆ. ಆಗ ನಾವು ಹಿಂದಕ್ಕೆ ಮೊದಲಿಗೆ ಎಳೆದುಕೊಂಡು ನಂತರ ಗಂಟನ್ನು ಬೇಕಾದರೂ ಹಾಕಿಕೊಳ್ಬಹುದು ನೋಡಿ. ಈ ರೀತಿಯಾಗಿಯೂ ಕೂಡ ಮಾಡಬಹುದು. ಪ್ರಾರಂಭದಲ್ಲಿ ಈ ರೀತಿ ಮಾಡಿದರೆ ನಿಮಗೆ ಸುಲಭ ಆಗ್ತದೆ, ಹೂವು ಕಟ್ಟಾಗುವುದಿಲ್ಲ ನೋಡಿ. ಒಂದು ಸುತ್ತನ್ನು ತಂದು ನಂತರ ಹಿಂದಕ್ಕೆ ಎಳೆದುಕೊಂಡಿದ್ದೇನೆ, ನಂತರ ಗಂಟನ್ನು ಹಾಕ್ತಾ ಇದ್ದೇನೆ. ಈ ರೀತಿ ಬೇಕಾದರೂ ಮಾಡಬಹುದು. ನಾನು ಪ್ರಾರಂಭದಲ್ಲಿ ಇದೇ ರೀತಿಯಾಗಿ ಹೂವನ್ನು ಕಟ್ತಾ ಇದ್ದೆ. ಆದರೆ ಈಗ ನೋಡಿ ಈ ರೀತಿಯಾಗಿ ನಾನು ಗಂಟನ್ನು ಹಾಕಿ ನಂತರ ಹಿಂದಕ್ಕೆ ಎಳೆದುಕೊಳ್ತಾ ಇದ್ದೇನೆ. ಗಂಟನ್ನು ಹಾಕುವಾಗ ತುಂಬ ಟೈಟಾಗಿ ಹಾಕಬಾರ್ದು, ಸ್ವಲ್ಪ ಲೂಸ್ ಆಗಿಯೇ ಹಾಕಬೇಕು. ತುಂಬ ಟೈಟಾಗಿ ಉರುಳನ್ನು ಹಾಕಿ ನಂತರ ಹಿಂದಕ್ಕೆ ಎಳೆದುಕೊಂಡರೆ ಅದು ಕಟ್ಟಾಗ್ತದೆ. ಪ್ರಾರಂಭದಲ್ಲಿ ನಮ್ಮ ಗಿಡದಲ್ಲಿ ಹೆಚ್ಚಿನ ಹೂವು ಸಿಗುವುದಿಲ್ಲ. ಸಿಕ್ಕಿದಂತಹ ಸ್ವಲ್ಪ ಹೂವನ್ನು ನಾವು ಜಾಗ್ರತೆಯಿಂದ ಕಟ್ಟಬೇಕಾಗ್ತದೆ. ಸ್ಟಾರ್ಟಿಂಗಲ್ಲಿ ನಾವು ಹೂವನ್ನು ಕಟ್ಟಲು ಕಲಿಯುವಾಗ ತುಂಬ ಹೂವು ಕಟ್ಟಾಗ್ತದೆ, ತುಂಬ ಹೂವು ವೇಸ್ಟ್ ಆಗ್ತದೆ. ಹಾಗೆ ನಾವು ಕಟ್ಟುತ್ತಾ ಕಟ್ಟುತ್ತಾ ಮುಂದೆ ಹೋದ ಹಾಗೆಯೇ ಹಿಂದಿನ ಹೂಗಳು ಜಾರಿ ಹೋಗ್ತದೆ. ಇವೆಲ್ಲವೂ ಕೂಡ ಮಲ್ಲಿಗೆ ಕೃಷಿಯ ಒಂದು ಮೊದಲ ಹೆಜ್ಜೆ ಅಂತ ಹೇಳಬಹುದು. ನಾವು ಡೈಲಿ ಹೂವನ್ನು ಕಟ್ಟುತ್ತಾ ಕಟ್ಟುತ್ತಾ ನಮಗೆ ಒಳ್ಳೆಯ ರೀತಿಯಲ್ಲಿ ಹೂವನ್ನು ಕಟ್ಟಲಿಕ್ಕೆ ಬರ್ತದೆ. ಈ ಮಲ್ಲಿಗೆ ಕೃಷಿಯಲ್ಲಿ ತಾಳ್ಮೆ ಅನ್ನುವುದು ತುಂಬಾ ಮುಖ್ಯ ಅಂತ ಹೇಳಬಹುದು. ಮಲ್ಲಿಗೆ ಗಿಡಗಳನ್ನು ಆರೈಕೆ ಮಾಡುವಾಗ ಎಷ್ಟು ತಾಳ್ಮೆಯಿಂದ ಇರ್ತೇವೋ ಅದೇ ತಾಳ್ಮೆ ನಮಗೆ ಈ ಹೂವನ್ನು ಕಟ್ಟುವಾಗಲೂ ಇರಬೇಕು ಅಂತ ಹೇಳ್ಬೋದು.
ಗಿಡವನ್ನು ತಂದು ನಟ್ಟ ಕೂಡಲೇ ನಮಗೆ ಹೂವು ಸಿಗುವುದಿಲ್ಲ. ನಾವು ಮೂರರಿಂದ ನಾಲ್ಕು ತಿಂಗಳಾದರೂ ಕಾಯಬೇಕಾಗ್ತದೆ. ಅದೇ ರೀತಿಯಾಗಿ ನಾವು ಹೂವನ್ನು ಕಟ್ಟಲು ಕಲಿಯುವುದರೊಳಗೆ ನಮಗೆ ಹೂವನ್ನು ಕಟ್ಟಲು ಸರಿಯಾಗಿ ಬರುವುದಿಲ್ಲ. ನಾವು ಡೈಲಿ ಇದರ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾಗ ಮುಂದೆ ನಮಗೆ ಸುಲಭದಲ್ಲಿ ಚೆನ್ನಾಗಿ ಹೂವನ್ನು ಕಟ್ಟಲಿಕ್ಕೆ ಬಂದೇ ಬರ್ತದೆ. ಹಾಗಾಗಿ ನಾವು ಸ್ವಲ್ಪ ತಾಳ್ಮೆಯಿಂದ ಪ್ರಯತ್ನವನ್ನು ಮಾಡ್ತಾ ಇರಬೇಕು. ಈ ಎಲ್ಲ ವಿಷಯಗಳನ್ನು ನಾನು ಈಗ ತಾನೇ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿದವರು ಅಥವಾ ಮಲ್ಲಿಗೆ ಹೂವನ್ನು ಕಟ್ಟಲು ಪ್ರಾರಂಭಿಸಿದವರಿಗೆ ಹೇಳ್ತಾ ಇದ್ದೇನೆ. ನೋಡಿ, ನಾನು ರೆಡಿ ಮಾಡಿ ಇಟ್ಟಂತಹ ಒಂದು ದಾರದಿಂದ ಇಷ್ಟು ಹೂವನ್ನು ಕಟ್ಟಲಿಕ್ಕೆ ಆಗ್ತದೆ. ಅದೇ ರೀತಿಯಾಗಿ ನಾನು ಐದರಿಂದ ಆರು ದಾರವನ್ನು ಕಟ್ಟಿ ಇಟ್ಟಿದ್ದೇನೆ. ನೋಡಿ, ಈ ರೀತಿಯಾಗಿ ಇಟ್ಟುಕೊಂಡಿದ್ದೇನೆ. ನಾವು ಇಷ್ಟೇ ಉದ್ದದ ದಾರವನ್ನು ಕಟ್ಟಿದಾಗ ಅದನ್ನು ಸೆಟ್ ಮಾಡಿಕೊಳ್ಳುವ ಅಗತ್ಯವೇ ಇರುವುದಿಲ್ಲ, ಅದು ಸರಿಯಾಗಿ ನಿಲ್ತದೆ. ನೋಡಿ, ನಂತರ ಇದನ್ನೆಲ್ಲ ಒಂದಕ್ಕೊಂದು ಕಟ್ಟಿಕೊಳ್ಬೇಕು. ಇಲ್ಲೇ ಸ್ವಲ್ಪ ಟೈಮ್ ವೇಸ್ಟ್ ಆಗ್ತದೆ ಅಂತ ಹೇಳ್ಬಹುದು. ಆದರೆ ನಮಗೆ ಇಲ್ಲಿ ತುಂಬ ಪೇಷನ್ಸ್ ಅಗತ್ಯ ಇರುವುದಿಲ್ಲ. ಇದು ಬೇಗ ಬೇಗ ಆಗುವಂತಹ ಕೆಲಸ. ನಾವು ಹೂವನ್ನು ಸೆಟ್ ಮಾಡಿಕೊಳ್ಳುವುದಕ್ಕಿಂತ ಇದು ತುಂಬ ಸುಲಭ ಅಂತ ಹೇಳಬಹುದು. ನೋಡಿ, ಹತ್ತಿರದಲ್ಲಿ ಇಟ್ಟುಕೊಂಡು ನಾವು ಗಂಟನ್ನು ಹಾಕಿಕೊಳ್ಬೇಕು. ಹಾಗೆ ಈ ಮೇಲ್ಭಾಗದಲ್ಲಿ ಯಾವ ನೇಯ್ಗೆ ಬಂದಿದೆ ಅಂತ ನೋಡಿಕೊಳ್ಳಿ, ಅದೇ ನೇಯ್ಗೆ ಮೇಲ್ಭಾಗದಲ್ಲಿ ಇರಬೇಕು. ನಂತರ ಈ ರೀತಿಯಾಗಿ ಎರಡರಿಂದ ಮೂರು ಗಂಟನ್ನು ಹಾಕಿಕೊಳ್ತಾ ಇದ್ದೇನೆ. ಇಲ್ಲಿ ನೋಡಿ, ತುಂಬ ಹತ್ತಿರ ಹತ್ತಿರದಲ್ಲಿ ಹಾಕಿಕೊಂಡಿದ್ದೇನೆ, ದೂರ ದೂರ ಆಗಲಿಲ್ಲ. ನಂತರ ಹೀಗೆ ಕಟ್ ಮಾಡಿಕೊಳ್ಬೇಕು. ಇಲ್ಲಿ ಉಳಿದಿರುವಂತಹ ದಾರವನ್ನು ಕಟ್ ಮಾಡುವಾಗ ಜಾಗ್ರತೆಯಿಂದ ಕಟ್ ಮಾಡಬೇಕಾಗ್ತದೆ. ಗಂಟಿನ ಹತ್ತಿರ ಕಟ್ ಮಾಡಿದರೆ ಗಂಟು ಜಾರಿ ಹೋಗ್ತದೆ, ಹಾಗೆ ತುಂಬ ಉದ್ದಕ್ಕೆ ಬಿಟ್ಟರೆ ದಾರ ಅಲ್ಲಿ ಕಾಣಿಸ್ತದೆ. ಹಾಗಾಗಿ ನಾವು ಸರಿಯಾಗಿ ಕಟ್ ಮಾಡಿಕೊಳ್ಬೇಕು. ನಾನು ಹೆಚ್ಚಾಗಿ ಇದೇ ರೀತಿಯಾಗಿ ಮಾಡ್ತೇನೆ. ಈ ರೀತಿಯಾಗಿ ಮಾಡಿದರೆ ನನಗೆ ತುಂಬ ಸುಲಭ ಆಗ್ತದೆ. ಹಾಗೆಯೇ ನಾನು ಕಟ್ಟಿದ ಹೂವನ್ನು ತೆಗೆದುಕೊಂಡು ಹೋಗುವವರು ಮಧ್ಯ ಮಧ್ಯದಲ್ಲಿ ಬರ್ತಾರೆ. ಅಂದರೆ ಅವರಿಗೆ ಅಲ್ಲಿ ಹೂವಿನ ಅರ್ಜೆಂಟ್ ಇದ್ದರೆ ಬಂದು ತೆಗೆದುಕೊಂಡು ಹೋಗ್ತಾರೆ. ಎಷ್ಟು ಕಟ್ಟಿದ್ದೇನೋ ಅಷ್ಟು ತೆಗೆದುಕೊಂಡು ಹೋಗ್ತಾರೆ. ಹಾಗಾಗಿ ನಾನು ಮಧ್ಯ ಮಧ್ಯದಲ್ಲಿ ಸೆಟ್ ಮಾಡಿಕೊಳ್ತಾ ಇರ್ತೇನೆ. ಮೊದಲಿಗೆ ನಾನು ಐದರಿಂದ ಆರು ದಾರದಲ್ಲಿ ಹೂವನ್ನು ಕಟ್ಟಿ ಇಡ್ತೇನೆ. ಅದನ್ನು ನಾನು ಮೇಲ್ಭಾಗದಲ್ಲಿ ಅದೇ ರೀತಿಯ ಒಂದು ನೇಯ್ಗೆ ಬರುವಂತೆ ಒಂದರ ಪಕ್ಕ ಒಂದನ್ನು ಇಟ್ಟುಕೊಳ್ತಾ ಹೋಗ್ತೇನೆ. ಐದರಿಂದ ಆರು ದಾರದಿಂದ ನಾನು ಹೂವನ್ನು ಕಟ್ಟಿದ ನಂತರ ಒಂದಕ್ಕೆ ಒಂದು ನಾನು ಜಾಯಿಂಟ್ ಮಾಡಿಕೊಳ್ತೇನೆ. ನಂತರ ನಾನು ಚೆಂಡನ್ನು ಮಾಡಲು ಪ್ರಾರಂಭಿಸ್ತೇನೆ. ಅಂದರೆ ಒಂದು ಗೇಣು ಮತ್ತು ಸ್ವಲ್ಪ ಹೆಚ್ಚಿಗೆ ಇಡ್ತೇನೆ, ಅಲ್ಲೇ ನಾನು ಮಡಚಿಕೊಳ್ತಾ ಬರ್ತೇನೆ. ಅದು ಎಷ್ಟು ಉದ್ದ ಇದ್ದರೂ ಪರವಾಗಿಲ್ಲ. ಅಂದರೆ ಕೆಲವೊಮ್ಮೆ ಐದು ಲೈನ್ನಷ್ಟು ಆಗ್ತದೆ, ಕೆಲವೊಮ್ಮೆ ನಾಲ್ಕು ಲೈನ್ನಷ್ಟು ಆಗ್ತದೆ. ನಾನು ಮಾಡಿದಂತಹ ದಾರ ಎಷ್ಟು ಉದ್ದ ಇದೆಯೋ ಅದರ ಮೇಲೆ ಒಂದು ಡಿಪೆಂಡ್ ಅಂತ ಹೇಳ್ಬಹುದು. ಹೀಗೆ ನಾನು ಒಂದಕ್ಕೆ ಒಂದು ಕಟ್ಟಿಕೊಂಡು ನಂತರ ಚೆಂಡಿನ ಒಂದು ರೂಪಕ್ಕೆ ತರ್ತೇನೆ. ಅದು ಮೂರು ಲೈನ್ ಆಗಿರ್ಬೋದು, ನಾಲ್ಕು ಲೈನ್ ಆಗಿರ್ಬೋದು. ಈ ರೀತಿಯಾಗಿ ಮಾಡಿಕೊಂಡು ನಂತರ ನಾನು ಇನ್ನೊಂದು ದಾರವನ್ನು ಕಟ್ಟಿ ಅದಕ್ಕೆ ಜಾಯಿಂಟ್ ಮಾಡಿಕೊಳ್ತಾ ಹೋಗ್ತೇನೆ. ಇಲ್ಲಿ ನೀವು ನೋಡ್ತಾ ಇರಬಹುದು, ನಾನು ಈ ರೀತಿಯಾಗಿ ಚೆಂಡಿನ ಒಂದು ರೂಪಕ್ಕೆ ತರ್ತಾ ಇದ್ದೇನೆ. ಅಂದರೆ ಒಂದು ಗೇಣು ಮತ್ತು ಸ್ವಲ್ಪ ಜಾಸ್ತಿ ಇಟ್ಟಿದ್ದೇನೆ. ನೋಡಿ, ಈ ರೀತಿಯಾಗಿ ಇಟ್ಟಿದ್ದೇನೆ. ಇಲ್ಲಿ ಪ್ರಾರಂಭದಲ್ಲಿ ಇಡ್ತೇನೆ. ಹಾಗೆ ನೋಡಿ, ಇಷ್ಟು ಉದ್ದಕ್ಕೆ ಇಟ್ಟಿದ್ದೇನೆ.
ನೋಡಿ, ಇಷ್ಟಕ್ಕೆ ಒಂದು ಗೇಣು, ನಂತರ ಇಷ್ಟು ಉದ್ದ ಇಟ್ಟಿದ್ದೇನೆ. ಈಗ ನಾನು ಇದನ್ನು ಮತ್ತೊಮ್ಮೆ ಮಡಚಿಕೊಳ್ತಾ ಇದ್ದೇನೆ. ನೋಡಿ ಹೀಗೆ ಇಲ್ಲಿ ಮೂರು ಗೇಣಿನಷ್ಟು ಹೂವು ಆಯಿತು, ಅಂದರೆ ಅರ್ಧ ಚೆಂಡಿನಷ್ಟು ಹೂವನ್ನು ಕಟ್ಟಿ ಆಯಿತು ಅಂತ ನಮಗೆ ಹಾಗೆ ಸಮಾಧಾನ ಆಗ್ತದೆ, ಇಷ್ಟು ಹೂವನ್ನು ನಾವು ಚೆಂಡು ಮಾಡಿ ಆಯಿತು ಅಂತ. ಹಾಗಾಗಿ ನಾನು ಹೂವನ್ನು ಕಟ್ಟುತ್ತಾ ಈ ಕೆಲಸವನ್ನು ಮಾಡಿಕೊಳ್ತಾ ಇರ್ತೇನೆ. ಈಗ ನೋಡಿ, ಇಲ್ಲಿ ಕಟ್ಟಿದಂತಹ ಇನ್ನೊಂದು ಭಾಗ ಇದೆ, ಅದನ್ನು ನಾನು ಜಾಯಿಂಟ್ ಮಾಡಿಕೊಳ್ತೇನೆ. ಇದೇ ರೀತಿಯಾಗಿ ಒಂದೊಂದೇ ದಾರವನ್ನು ಕಟ್ಟಿಕೊಳ್ತಾ ಇರ್ತೇನೆ, ಹಾಗೆಯೇ ಚೆಂಡನ್ನು ಮುಂದುವರಿಸ್ತಾ ಇರ್ತೇನೆ. ಈಗ ನೋಡಿ, ಇಲ್ಲಿ ಕಟ್ಟಿದ ನಂತರ ಇನ್ನೊಂದು ಲೈನ್ ರೆಡಿ ಆಗ್ತದೆ. ಪುನಃ ನಾನು ಅದನ್ನು ತಿರುಗಿಸಿ ನಾಲ್ಕು ಲೈನಷ್ಟು ಚೆಂಡನ್ನು ಮಾಡಿಕೊಳ್ತೇನೆ. ನೋಡಿ, ಇಲ್ಲಿ ಸ್ವಲ್ಪ ಹೂವು ಕಡಿಮೆ ಇದೆ. ಈಗ ನಾನು ಇನ್ನೊಂದು ದಾರದಿಂದ ಹೂವನ್ನು ಕಟ್ಟಿಕೊಂಡು ನಂತರ ಅದನ್ನು ಕೂಡ ಜೋಡಿಸಿಕೊಂಡು ಅದನ್ನು ಕಂಪ್ಲೀಟ್ ಮಾಡ್ತೇನೆ. ಈ ರೀತಿಯಾಗಿ ನಾನು ಚೆಂಡನ್ನು ಸುಲಭದಲ್ಲಿ ಬೇಗನೆ ಮಾಡ್ತೇನೆ ಅಂತ ಹೇಳಬಹುದು. ಬೇಗನೆ ಅನ್ನುವುದಕ್ಕಿಂತ ನಮಗೆ ಟೆನ್ಷನ್ ಇಲ್ಲದೆ ನಾವು ಚೆಂಡನ್ನು ಮಾಡಿಕೊಳ್ಬಹುದು ಅಂತ ಹೇಳಬಹುದು. ನಾವು ಉದ್ದಕ್ಕೆ ಕಟ್ಟಿಕೊಂಡು ಹೋಗಿ ನಂತರ ಅದನ್ನು ಸೆಟ್ ಮಾಡುವುದಂದರೆ ಒಂದು ತಲೆನೋವಿನ ಕೆಲಸ ಅಂತಲೇ ಹೇಳ್ಬಹುದು. ತುಂಬ ವರ್ಷಗಳಿಂದ ಈ ಮಲ್ಲಿಗೆ ಕೃಷಿಯನ್ನು ಮಾಡಿ ಮಲ್ಲಿಗೆ ಹೂವನ್ನು ಕಟ್ಟುತ್ತಿರುವವರಿಗೆ ಹೂವನ್ನು ಜೋಡಿಸಿಕೊಳ್ಳುವುದು ಅಷ್ಟೊಂದು ಕಷ್ಟ ಅಲ್ಲ ಅಂತ ಅನಿಸ್ತದೆ. ಆದರೆ ಈಗ ತಾನೇ ಹೂವನ್ನು ಕಟ್ಟಿ ಮಾರುಕಟ್ಟೆಗೆ ನೀಡುತ್ತಿರುವವರಿಗೆ ಅದು ತುಂಬಾ ಕಷ್ಟ ಅಂತ ಅನಿಸ್ತದೆ. ಯಾಕಂದರೆ ನನಗೂ ಕೂಡ ಅದೇ ಎಕ್ಸ್ಪೀರಿಯನ್ಸ್ ಇದೆ ಅಂತ ಹೇಳಬಹುದು. ಅಲ್ಲಿ ಟೈಮ್ ಆಗಿರ್ತದೆ, ನಮಗೆ ಅಷ್ಟರೊಳಗೆ ಕೊಡಬೇಕಾಗ್ತದೆ. ಲಾಸ್ಟ್ ಮಿನಿಟಲ್ಲಿ ನಮ್ಮ ಕೈ ಕಾಲು ತಿರುಗುವುದೇ ಇಲ್ಲ ಅಂತ ಹೇಳ್ಬಹುದು. ಅದು ಹೇಗೆ ಹೇಗೋ ಆಗ್ತದೆ, ಹಾಗೆ ಅಲ್ಲಲ್ಲಿ ಕಟ್ಟಾಗ್ತದೆ, ಅಲ್ಲಲ್ಲಿ ಉದುರಿ ಹೋಗ್ತದೆ, ಈ ಎಲ್ಲ ಒಂದು ಸಮಸ್ಯೆಗಳು ಬರ್ತದೆ. ಹಾಗಾಗಿ ನಾವು ಈ ರೀತಿಯಾಗಿ ಹೂವನ್ನು ಸೆಟ್ ಮಾಡಿಕೊಂಡಾಗ ಏನು ರಗಳೆ ಇಲ್ಲದೆ ಬೇಗ ಬೇಗನೆ ನಾವು ಹೂವನ್ನು ಕಟ್ಟಿ ಆಗ್ತದೆ. ನೋಡಿ, ನಾನು ಒಂದು ಚೆಂಡು ಹೂವನ್ನು ಮಾಡಿಕೊಂಡಿದ್ದೇನೆ. ಸ್ವಲ್ಪ ಎಕ್ಸ್ಟ್ರಾ ಇತ್ತು, ಅದನ್ನು ನಾನು ಕಟ್ ಮಾಡಿ ತೆಗೆದಿದ್ದೇನೆ. ನಾವು ಚಿಕ್ಕ ಚಿಕ್ಕ ದಾರದಿಂದ ಹೂವನ್ನು ಕಟ್ಟಿ ಇಟ್ಟಾಗ ಅದರ ನೇಯ್ಗೆ ಮೇಲೆ ಕೆಳಗೆ ಹೋಗುವುದಿಲ್ಲ, ಅದು ಸ್ಟಿಫ್ ಆಗಿ ಒಂದೇ ಸೈಡ್ನಲ್ಲಿ ನಿಂತಿರ್ತದೆ. ಹಾಗಾಗಿ ಅದನ್ನೇ ನಾವು ಒಂದಕ್ಕೆ ಒಂದು ಜಾಯಿಂಟ್ ಮಾಡಿಕೊಂಡು ಸ್ವಲ್ಪ ಉದ್ದ ಆದ ನಂತರ ಅದನ್ನು ಚೆಂಡಿನ ರೂಪಕ್ಕೆ ತರುತ್ತಾ ಹೋದರೆ ನಮಗೆ ಸುಲಭದಲ್ಲಿ ಒಂದು ಚೆಂಡು ಹೂವನ್ನು ಬೇಗನೆ ಮಾಡಿಕೊಳ್ಬಹುದು. ಕೆಲವರಿಗೆ ಇದು ಕಷ್ಟ ಅಂತ ಅನಿಸ್ತದೆ, ಅದೇ ಸುಲಭ ಅಂತ ಅನಿಸ್ತದೆ. ನಿಮಗೆ ಯಾವುದು ಸುಲಭ ಅನಿಸ್ತದೋ ಅದೇ ರೀತಿಯಾಗಿ ಹೂವನ್ನು ಕಟ್ಟಿ. ಹಾಗೆ ನಾವು ಕಟ್ಟಿದಂಥ ಹೂವನ್ನು ಪೇಪರ್ನಲ್ಲೆಲ್ಲ ಹಾಕಿ ಇಡಬಾರ್ದು, ಈ ರೀತಿಯಾಗಿ ಬಾಳೆ ಎಲೆಯಲ್ಲಿ ಸುತ್ತಿ ನಾವು ಕೊಡಬೇಕು. ಹಾಗಾಗಿ ನಾವು ಮಲ್ಲಿಗೆ ಗಿಡವನ್ನು ನಡುವುದರ ಜೊತೆಗೆ ಬಾಳೆ ಗಿಡವನ್ನು ಕೂಡ ನೆಡಬೇಕು. ನೋಡಿ, ಅಳತೆ ನೋಡಿ, ಒಂದು ಗೇಣು ಮತ್ತು ಸ್ವಲ್ಪ ಎಕ್ಸ್ಟ್ರಾ ಇದೆ. ಇಷ್ಟು ನಮಗೆ ಮಾಡಲೇಬೇಕಾಗ್ತದೆ. ಅಂದರೆ ಒಂದೊಂದು ಅಂಗಡಿಯಲ್ಲಿ ಸ್ವಲ್ಪ ಚಿಕ್ಕದಿದ್ರೂ ತೆಗೆದುಕೊಳ್ತಾರೆ, ಕೆಲವು ಕಡೆ ಉದ್ದ ಇರಬೇಕು ಅಂತ ಹೇಳ್ತಾರೆ.
ನಾನು ಈಗ ಇದನ್ನು ಸ್ಕೇಲ್ನಲ್ಲಿ ತೋರಿಸ್ತೇನೆ ನೋಡಿ. ಒಂದು ಸ್ಕೇಲ್ ಅಂದರೆ ಹದಿನೈದು ಸೆಂಟಿಮೀಟರ್ ಇದೆ. ಹಾಗೆ ಇಲ್ಲಿಂದ ಪುನಃ ಇಡ್ತೇನೆ ನೋಡಿ, ಪುನಃ ಎಂಟು ಸೆಂಟಿಮೀಟರ್ನಷ್ಟು ಉದ್ದ ಇದೆ. ನಾನು ಇಷ್ಟು ಉದ್ದಕ್ಕೆ ಒಂದು ಚೆಂಡನ್ನು ಮಾಡ್ತಾ ಇದ್ದೇನೆ. ಇದರಲ್ಲಿ ಸಾಧಾರಣ ಎಂಟುನೂರಕ್ಕೂ ಹೆಚ್ಚು ಮೊಗ್ಗುಗಳಿರ್ತದೆ. ಕೆಲವೊಮ್ಮೆ ಎಂಟುನೂರ ಐವತ್ತು ಕೂಡ ಮೊಗ್ಗು ಆಗ್ತದೆ. ಅಂದರೆ ಚಿಕ್ಕ ಚಿಕ್ಕ ಮೊಗ್ಗು ಇದ್ದಲ್ಲಿ ಎಂಟುನೂರ ಐವತ್ತು ಮೊಗ್ಗು ಕೂಡ ಆಗ್ತದೆ. ಕೆಲವರು ಒಂದು ಚೆಂಡು ಅಂದರೆ ಐನೂರೈವತ್ತು ಮೊಗ್ಗು ಅಂತ ಹೇಳ್ತಾರೆ. ಆದರೆ ಹೆಚ್ಚಿನ ಕಡೆ ಕಡಿಮೆ ಅಂದರೂ ಎಂಟುನೂರು ಮೊಗ್ಗುಗಳನ್ನು ಹಾಕಿ ಒಂದು ಚೆಂಡು ಹೂವನ್ನು ಮಾಡಲೇಬೇಕು. ಇದರಲ್ಲಿ ಆರು ಸಾಲಿನಷ್ಟು ಹೂವು ಇದೆ. ಇಷ್ಟಕ್ಕೆ ನಾವು ಒಂದು ಚೆಂಡು ಹೂವು ಅಂತ ಹೇಳ್ತೇವೆ. ಈ ರೀತಿಯ ನಾಲ್ಕು ಚೆಂಡು ಹೂವು ಸೇರಿದರೆ ಒಂದು ಅಟ್ಟೆ ಹೂವು ಆಗ್ತದೆ. ನೋಡಿ, ಬಾಳೆ ಎಲೆಯಲ್ಲಿ ಈ ರೀತಿಯಾಗಿ ಸುತ್ತಿ ನಾನು ನೀರಿನಲ್ಲಿ ಹಾಕಿಡ್ತೇನೆ, ಅವರು ಬಂದು ತೆಗೆದುಕೊಂಡು ಹೋಗ್ತಾರೆ. ಇಂದಿನ ವಿಡಿಯೋದಲ್ಲಿ ತಿಳಿಸಿದಂತಹ ಈ ವಿಧಾನ ತುಂಬ ಜನರಿಗೆ ಇಷ್ಟ ಆಗಬಹುದು ಅಥವಾ ಸುಲಭ ಆಗಬಹುದು ಅಂತ ಅಂದ್ಕೊಳ್ತೇನೆ. ಹಾಗೆಯೇ ಇನ್ನು ಕೆಲವರಿಗೆ ಉದ್ದಕ್ಕೆ ಹೂವನ್ನು ಕಟ್ಟಿಕೊಂಡು ಹೋಗಿ ನಂತರ ಅದನ್ನು ಸೆಟ್ ಮಾಡಿಕೊಳ್ಳುವುದೇ ಸುಲಭ, ಹಾಗೆಯೇ ಬೇಗ ಆಗ್ತದೆ ಅಂತ ಅಂದ್ಕೊಳ್ಬಹುದು. ನಿಮಗೆ ಯಾವ ರೀತಿ ಸುಲಭ ಆಗ್ತದೋ ಅದೇ ರೀತಿಯಲ್ಲಿ ಹೂವನ್ನು ಕಟ್ಟಿ ಮಾರುಕಟ್ಟೆಗೆ ನೀಡಿ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.